ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮಾನಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಸೊ ಇದು ನವನಾಗ ಶ್ಲೋಕ. ನಾಳೆ ಅಂದರೆ ಜುಲೈ 29 ಮಂಗಳವಾರ ನಾಡಿನ ಎಲ್ಲ ಕಡೆ ನಾಗರ ಪಂಚಮಿಯ ವಿಶೇಷ. ಸೊ ನಮಸ್ಕಾರ ಸ್ನೇಹಿತರೆ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ಈ ನಾಗರ ಪಂಚಮಿ ಬಗ್ಗೆ ಹೇಳಬೇಕು ಅಂತಂದರೆ, ಶ್ರಾವಣ ಮಾಸದ ಶುಕ್ಲ ಪಕ್ಷ ಪಂಚಮಿ ತಿಥಿಗೆ ಬರೋ ಈ ನಾಗರ ಪಂಚಮಿ ಹಿಂದೂಗಳಿಗೆ ಒಂದು ಪವಿತ್ರ ದಿನ ಅಂತಲೇ ಹೇಳ್ಬೋದು. ವಿಷ್ಣುವಿನ ಹಾಸಿಗೆಯಾಗಿ ಶೇಷನಾಗ ಇರ್ತಾನೆ, ಶಿವನ ಕೊರಳಲ್ಲಿ ಆಭರಣವಾಗಿ ಈ ನಾಗನೇ ಇರ್ತಾನೆ. ಹಾಗೆ ಗಣೇಶನ ಹೊಟ್ಟೆಗೆ ಹಗ್ಗವಾಗಿ ರಕ್ಷಣೆ ಕೊಟ್ಟಿದ್ದು ಸಹ ಈ ನಮ್ಮ ನಾಗನೇ. ಸೊ ಹಾಗಾಗಿ ನಾವು ನಾಗದೇವತೆಯನ್ನು ಪೂಜಿಸೋ ಈ ದಿನ ಅಂತಂದರೆ ನಮಗೆಲ್ಲರಿಗೂ ತುಂಬಾ ವಿಶೇಷವಾದ ದಿನ. ಹಾಗೆ ಕರ್ನಾಟಕದಾದ್ಯಂತ ವಿಜೃಂಭಣೆಯಿಂದ ಈ ಹಬ್ಬನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಎಲ್ಲ ದೇವಸ್ಥಾನದಲ್ಲೂ ಆಚರಿಸಿದ್ರು ಸಹ ವಿಶೇಷವಾಗಿ ಈ ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ವಿದುರಾಶ್ವತ್ಥ, ಮುಕ್ತಿನಾಗ ಈ ದೇವಸ್ಥಾನಗಳಲ್ಲಂತೂ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾರೆ. ಯಾಕೆಂದರೆ ಈ ದೇವಸ್ಥಾನಗಳು ನಾಗನಿಗೋಸ್ಕರನೇ, ಜೊತೆಗೆ ನಾಗನ ಜೊತೆ ಜೊತೆಗೆ ನಾಗಲೋಕದ ರೂಲರ್ಸು ನಮ್ಮ ಸುಬ್ರಹ್ಮಣ್ಯ ಅವನಿಗೂ ಸಹ ಸೇರಿದ್ದು. ಸೊ ಹಾಗಾಗಿ ಈ ದೇವಸ್ಥಾನ ಪೂಜೆಗೋಸ್ಕರ ಜನ ಆ ದೇವಸ್ಥಾನಗಳಿಗೆಲ್ಲ ಭೇಟಿ ಕೊಟ್ಟು ನಮ್ಮನ್ನು ರಕ್ಷಿಸು ಅಂತ ಕೇಳಿಕೊಂಡು ಹುತ್ತಕ್ಕೆ ಹಾಲು ಎರೆದು ಎಲ್ಲ ಪೂಜೆ ಮಾಡ್ತಾರೆ. ಸೊ ಈ ಶ್ರಾವಣ ಮಾಸದಲ್ಲಿ ಮುಂದೆ ಬರೋ ಹಬ್ಬಗಳಿಗೆಲ್ಲ ಇದು ಒಂದು ನಾಂದಿ ಅಂತಲೇ ಹೇಳ್ಬೋದು. ಮುಂದೆ ನಮಗೆ ಕೃಷ್ಣ ಜನ್ಮಾಷ್ಟಮಿ ಇದೆ, ಗಣೇಶ ಚತುರ್ಥಿ ಇದೆ, ದಸರಾ, ದೀಪಾವಳಿ, ಸಾಲು ಸಾಲು ಹಬ್ಬಗಳೇ ಬರುತ್ತೆ. ಸೊ ಈ ನಾಗರ ಪಂಚಮಿನ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದಕ್ಕೆ ಒಂದು ಪೌರಾಣಿಕ ಕಥೆ ಇದೆ, ಅದು ನಿಮಗೇನಾದರೂ ಗೊತ್ತಾ? ಅದು ಏನಂದರೆ, ದಕ್ಷ ಪ್ರಜಾಪತಿ ಮಗಳು ಕದ್ರು ಅಂತ ಒಬ್ಬಳು ಇರ್ತಾಳೆ. ಅವಳು ಕಶ್ಯಪ ಋಷಿನ ಮದುವೆ ಆಗಿರ್ತಾಳೆ. ಆ ಮದುವೆ ಆದಮೇಲೆ ಅವಳು ತುಂಬ ಅವಳ ಸೇವೆನ ನೋಡಿಬಿಟ್ಟು ಮೆಚ್ಚಿ ಕಶ್ಯಪ ಋಷಿಗಳು ಏನು ಬೇಕು ನಿನಗೆ ವರ ಕೇಳು, ನಾನು ಏನು ಕೇಳಿದ್ರು ಕೊಡ್ತೀನಿ ಅಂತ ಹೇಳಿದಾಗ ಅವಳು ನನಗೆ 1000 ಮಕ್ಕಳು ಬೇಕು ಅಂತ ಹೇಳಿಬಿಟ್ಟು ಕೇಳ್ತಾಳೆ. ಆಗ ಕಶ್ಯಪ ಋಷಿಗಳು ಅವರವರದಿಂದ 1000 ನಾಗಗಳು ಅವಳಿಗೆ ಮಕ್ಕಳಾಗಿ, ನಾಗ ಸರ್ಪಗಳು ಹುಟ್ಟುತ್ತವೆ, ಅವಳಿಗೆ ಮಕ್ಕಳಾಗಿ ಹುಟ್ಟುತ್ತಾರೆ. ಸೊ ಅದಾಗತ್ತೆ, ಎಲ್ಲ ಚೆನ್ನಾಗಿರ್ತಾರೆ. ಈ ಕಡೆ ಸಮುದ್ರ ಮಥನ ನಡೆಯುತ್ತಲ್ಲ, ಆ ಸಮಯದಲ್ಲಿ ಒಂದೊಂದೇ ಒಳ್ಳೊಳ್ಳೆ ವಸ್ತುಗಳು ಹುಟ್ಟಿ ಬರುವಾಗ ಒಂದು ಬಿಳಿ ಕುದುರೆ ಸಹ ಹುಟ್ಟಿ ಬರುತ್ತಂತೆ. ಆಗ ಕದ್ರು ಕಶ್ಯಪ್ ಋಷಿದೇ ಇನ್ನೊಬ್ಳು ಹೆಂಡತಿ ವಿನೀತಾ ಅಂತ ಇರ್ತಾಳೆ. ಸೊ ಅವರಿಬ್ಬರು ಸವತಿಯರಾಗ್ತಾರಲ್ವ, ಎಷ್ಟಂದ್ರೂ ಒಬ್ರನ್ನ ನೋಡಿದರೆ ಒಬ್ರಿಗೆ ಆಗ್ತಾ ಇರೋದಿಲ್ಲ. ಇಬ್ಬರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರಂತೆ. ಕದ್ರು ಹೇಳ್ತಾಳೆ, ನೋಡು ಆ ಕುದುರೆ ಒಂದು ಮೇಲೆ ಬಂತಲ್ಲ, ಫಸ್ಟು ಬಿಳಿ ಕುದುರೆ ಬರುತ್ತಲ್ಲ, ಅದನ್ನು ನೋಡಿದ ತಕ್ಷಣ ಹೇಳ್ತಾಳೆ, ನೋಡು ಅದೆಷ್ಟು ಬಿಳಿ ಇದೆ, ಅದ್ರ ಬಾಲ ಮಾತ್ರ ತುಂಬ ಕಪ್ಪಗಿದೆ ಅಂತ ಹೇಳ್ತಾಳೆ. ವಿನೀತಾ ಅವಳಿಗೆ ಎದುರು ಹೇಳಬೇಕಲ್ವಾ, ಅವಳು ಹೇಳ್ತಾಳಂತೆ, ಇಲ್ಲ ಆ ಕುದುರೆ ನೀನು ಹೇಳೋಷ್ಟು ಬಿಳಿನೂ ಇಲ್ಲ, ಅದ್ರ ಬಾಲ ಕಪ್ಪಾಗೂ ಇಲ್ಲ. ಸುಮ್ಮನೆ ಹಿಂಗೆ ಸಿಲ್ಲಿಯಾಗಿ ಇಬ್ಬರು ಜಗಳ ಆಡೋಕ್ಕೆ ಶುರು ಮಾಡ್ತಾರೆ. ಆಗ ಕದ್ರು ಹೇಳ್ತಾಳೆ, ನಾನು ಹೇಳಿದ್ದು ನೀ ಇದನ್ನು ಪ್ರೂವ್ ಮಾಡಿದರೆ ನೀನು ನನ್ನ ಸೇವಕಿ ಆಗಬೇಕು, ಹಾಗೆ ನಾನೇನಾದ್ರು ಪ್ರೂವ್ ಮಾಡದಿದ್ರೆ ನಾನು ನಿನ್ನ ಸೇವಕಿ ಆಗಿರ್ತೀನಿ ಅಂತ ಹೇಳ್ತಾಳೆ. ಕೊನೆಗೆ ಸರಿ ಅಂತ ಅಂದ್ಕೊಂಡ್ಬಿಟ್ಟು ಇಬ್ಬರು ಆ ರೀತಿ ಚಾಲೆಂಜ್ ಹಾಕ್ಕೊಂಡು ಹೊರಡ್ತಾರೆ. ಈ ಇವಳು ಇರ್ತಾಳಲ್ಲ, ಕದ್ರು ಇರ್ತಾಳಲ್ಲ, ಹೋಗ್ಬಿಟ್ಟು ಮಕ್ಕಳಿರ್ತಾಳೆ, ಅವಳಿಗೆ 1000 ಮಕ್ಕಳು ಇರ್ತಾರಲ್ವ ಸರ್ಪಗಳು, ಅವ್ರ ಹತ್ರ ಹೋಗ್ಬಿಟ್ಟು ಹೇಳ್ತಾಳೆ, ನೋಡಿ ನಾನು ಆ ವಿನೀತನ ಜೊತೆ ಈ ರೀತಿ ಚಾಲೆಂಜ್ ಮಾಡಿದ್ದೀನಿ, ಕುದುರೆ ಬಾಲ ಕಪ್ಪಾಗಿದೆ ಅಂತ, ಅದನ್ನು ನಾನು ಪ್ರೂವ್ ಮಾಡಲೇಬೇಕು. ನೀವೆಲ್ಲ ಏನು ಮಾಡಬೇಕೀಗ ಅಂತಂದರೆ ಚಿಕ್ಕ ಚಿಕ್ಕ ದಾರಗಳ ಥರ ಆಗಿಬಿಟ್ಟು ಹೋಗ್ಬಿಟ್ಟು ಅದ್ರ ಬಾಲದಲ್ಲಿ ಸೇರ್ಕೊಂಡ್ಬಿಡಿ, ಆಗ ಬಾಲ ಒಂಥರ ಕಪ್ಪಾಗೋ ಹಾಗೆ ಮಾಡಿ ಅಂತ ಹೇಳ್ತಾರೆ. ಆವಾಗ ಈ ಹಾವುಗಳೆಲ್ಲ ತುಂಬ ಒಳ್ಳೆಯವರಾಗಿರ್ತಾರೆ, ಏನು ತಪ್ಪು ಒಳ್ಳೆತನದಲ್ಲೇ ಬೆಳೀತಾ ಇರ್ತಾರೆ. ಅವ್ರು ಹೇಳ್ತಾರೆ, ಅದು ಎಷ್ಟಂದ್ರೂ ಋಷಿಗಳ ಮಕ್ಕಳಲ್ವಾ, ಸೊ ಅವ್ರು ಹೇಳ್ತಾರೆ, ನಾವು ಈ ಥರ ಎಲ್ಲ ಅಧರ್ಮ ಎಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ, ಸುಳ್ಳೆಲ್ಲ ಹೇಳಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ಅವಳಿಗೆ ಸಿಟ್ಟು ಬಂದ್ಬಿಡುತ್ತೆ. ಏನು ಹೇಳ್ತಾಳೆ ಅಂತಂದರೆ, ಅವಳೊಂದು ಶಾಪ ಕೊಟ್ಬಿಡ್ತಾಳೆ. ಮುಂದೆ ಪಾಂಡವರ ವಂಶದಲ್ಲಿ ಒಬ್ಬ ಜನಮೇಜಯ ಅಂತ ರಾಜ ಹುಟ್ಬಿಟ್ಟು ದೊಡ್ಡ ಸರ್ಪ ಯಜ್ಞ ಮಾಡ್ತಾನೆ, ಆ ಬೆಂಕಿಲೆಲ್ಲ ಬಿದ್ದು ನೀವು ಸತ್ತೋಗ್ತೀರಾ ಅಂತ ಹೇಳಿಬಿಟ್ಟು ಶಾಪ ಕೊಟ್ಬಿಡ್ತಾಳೆ. ಆಗ ಅವರಿಗೆಲ್ಲ ಭಯ ಆಗಿಬಿಡತ್ತೆ. ಭಯ ಆಗಿ ಬ್ರಹ್ಮನ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಎಲ್ಲ ಕತೆ ವಿಷಯ ಹೀಗೆ ಅಂತ ಹೇಳ್ತಾರೆ. ಆಗ ಬ್ರಹ್ಮ ಹೇಳ್ತಾರೆ, ನೀವೇನು ಭಯ ಪಟ್ಕೊಳ್ಬೇಡಿ, ಮುಂದೆ ನಿಮ್ಮ ತಂಗಿ, ನಿಮ್ಮ ಜೊತೆನೇ ಹುಟ್ಟಿರೋ ಒಬ್ಳು ತಂಗಿ ಇದ್ದಾಳಲ್ಲ ಜರತ್ಕಾರು ಅಂತ, ಅವಳನ್ನು ಮುಂದೆ ಒಬ್ಬ ಬ್ರಾಹ್ಮಣ ಹುಟ್ಬಿಟ್ಟು ಮದುವೆ ಆಗತ್ತೆ, ಮದುವೆ ಮಾಡಿ ಅವಳನ್ನು. ಆಗ ಅವರಿಗೊಬ್ಬ ಆಸ್ತಿಕ ಅಂತ ಮಗ ಹುಟ್ಟತಾನೆ, ಅವನು ನಿಮ್ಮನ್ನೆಲ್ಲ ಕಾಪಾಡ್ತಾನೆ, ಏನೂ ಭಯ ಪಡಬೇಡಿ ಅಂತ ಹೇಳ್ತಾರೆ. ಮುಂದೆ ಹಾಗೇನೆ ಆಗತ್ತೆ. ಆವಾಗ ಈ ಆಸ್ತಿಕ ಹುಟ್ಟತಾನೆ. ಅವನು ಯಾರು ಅಂತಂದರೆ ಅರ್ಜುನ ಇದ್ದಾನಲ್ಲ, ಅರ್ಜುನ ಪಾಂಡವರಲ್ಲಿ ಒಬ್ಬ ಅರ್ಜುನ, ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯು ಮಗ ಪರೀಕ್ಷಿತ್, ಪರೀಕ್ಷಿತ್ ಮಗ ಜನಮೇಜಯ ಅಂತ, ಅವನು ಜನಮೇಜಯ ಅಂತ ಇರ್ತಾನೆ. ಸೊ ಈ ಜನಮೇಜಯ ಯಾರಾಗ್ತಾನೆ? ಅರ್ಜುನನ ಗ್ರೇಟ್ ಗ್ರ್ಯಾಂಡ್ ಸನ್, ಅಂದರೆ ಮರಿ ಮೊಮ್ಮಗಂತರ. ಸೊ ಅವನು ಒಂದ್ಸರಿ ಈ ಸರ್ಪಯಜ್ಞ ಮಾಡ್ತಾನೆ. ಯಾಕೆ ಕಾರಣ ಏನು ಅಂತಂದರೆ, ಅವರಪ್ಪ ಪರೀಕ್ಷಿತನ ಒಂದು ಹಾವು ತಕ್ಷಕ ಅನ್ನೋ ಹಾವು ಸಾಯಿಸ್ಬಿಟ್ಟಿರತ್ತೆ. ಏನೋ ಶಾಪ ಇರುತ್ತೆ ಅವನಿಗೆ ಪರೀಕ್ಷಿತಂಗೆ, ಆ ಶಾಪದಿಂದ ಸಾಯಿಸ್ಬಿಟ್ಟು ಆ ಸಿಟ್ಟಿಗೆ ಅವನೇನು ಮಾಡ್ತಾನೆ, ಒಂದು ಸರ್ಪ ಯಜ್ಞ ಮಾಡಿಬಿಟ್ಟು ಎಲ್ಲ ಹಾವುಗಳು ಬಂದು ಆ ಬೆಂಕಿಲಿ ಕುಂಡದಲ್ಲಿ ಬಿದ್ದು ಸಾಯಬೇಕು ಅಂತ ಹೇಳಿಬಿಟ್ಟು ಯಜ್ಞ ಮಾಡ್ತಾ ಇರ್ತಾನೆ. ಆವಾಗ ಏನಾಗುತ್ತೆ ಅಂತಂದರೆ, ಈ ಎಲ್ಲ ಈ 1000 ಹಾವುಗಳು ಮಂತ್ರನೇ ಆಗಿರುತ್ತೆ, ಎಲ್ಲ ತಾನ್ ತಾನೇ ತಾನ್ ತಾನೇ ಬಂದು ಹಾವುಗಳು ಬಿದ್ದು ಸಾಯಬೇಕಾಗಿರುತ್ತೆ. ಪಾಪ ಈ ಹಾವುಗಳು ಸಹ ಕದ್ರುವುದು ಶಾಪಕ್ಕೆ ಒಳಗಾಗ್ಬಿಟ್ಟು ಬಂದುಬಿಟ್ಟು ಅಮ್ಮನೇ ಕದ್ರು ಅನ್ನೋ ಅಮ್ಮನ ಶಾಪದಿಂದನೇ ಬಂದು ಯಜ್ಞಕುಂಡದಲ್ಲಿ ಬಂದು ಬೀಳಲಿಕ್ಕೆ ಹೋಗ್ತಾ ಇರ್ತವೆ. ಆವಾಗ ಆಸ್ತಿಕ, ಅದೇ ಸಮಯಕ್ಕೆ ಒಬ್ಬ ಆಸ್ತಿಕ, ಆ ಆಸ್ತಿಕ ಯಾರು ಅಂದರೆ ಸೇಮ್ ನಾ ಹೇಳಿದ್ನಲ್ಲ, ಆವಾಗಲೇ ಹೇಳಿದ್ನಲ್ಲ, ಆ ಊರು ಆ 1000 ಹಾವುಗಳದ್ದೊಂದು ತಂಗಿ ಇರ್ತಾಳೆ, ಅವಳನ್ನ ಒಬ್ಬ ಋಷಿ ಮದುವೆ ಆಗಿರ್ತಾನೆ. ಆ ಋಷಿಗೆ ಅವರಿಬ್ಬರಿಗೆ ಹುಟ್ಟಿರೋ ಮಗನೇ ಇವನು ಆಸ್ತಿಕ ಅಂತ. ಆ ಬ್ರಹ್ಮ ಹೇಳಿದ ಪ್ರಕಾರನೇ ಅವನು ಬಂದ್ಬಿಟ್ಟು ಇವ್ರುಗಳಿಗೆಲ್ಲ ಬದುಕಿಸಿರ್ತಾನೆ. ಸೊ ಆ ದಿನ ಇದೇ ಶ್ರಾವಣ ಮಾಸ ಶುಕ್ಲ ಪಕ್ಷ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಆ ಖುಷಿಯಲ್ಲಿ ಹಾವುಗಳಿಗೆ ಈ ದಿನ ಅಂದರೆ ತುಂಬ ಇಷ್ಟ. ತಮ್ಮನ್ನು ಕಾಪಾಡಿರೋದು ಆಸ್ತಿಕ ಅದೇ ದಿನ ಆಗಿರೋದ್ರಿಂದ ಈ ನಾಗರ ಪಂಚಮಿ ಅಂದರೆ ಹಾವುಗಳಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಆ ದಿನ ಅವು ತುಂಬ ಖುಷಿಯಾಗಿರ್ತವೆ, ಏನು ಕೇಳ್ಕೊಂಡ್ರು ಪ್ರಸನ್ನವಾಗಿ ವರ ಕೊಡ್ತವೆ ಅಂತ ಹೇಳ್ಬಿಟ್ಟು ನಾಗರ ಪಂಚಮಿನ ಆಚರಣೆ ಮಾಡ್ತಾರೆ ಅಂತ ಒಂದು ಕತೆ. ಇನ್ನೊಂದು ಕಾಲಿಯ ಅನ್ನೋ, ಅದು ಇದು ಎಲ್ಲರಿಗೂ ಗೊತ್ತಿರೋ ಕತೆ. ಕಾಲಿಯ ಅನ್ನೋ ಒಂದು ಹಾವು ಯಮುನಾ ನದಿಯಲ್ಲಿ ಸೇರ್ಕೊಂಡ್ಬಿಟ್ಟು ಇಡೀ ಪರಿಸರನೇ ಹಾಳು ಮಾಡಿರುತ್ತೆ, ಯಮುನಾ ನದಿನೆಲ್ಲ ವಿಷ ಮಾಡಿಬಿಟ್ಟಿರುತ್ತೆ. ಆಗ ಕೃಷ್ಣ ಕಾಳಿಂಗ ಮರ್ದನ ಅಂತ ನಮಗೆ ಗೊತ್ತೇ ಇದೆ, ಅದ್ರ ಮೇಲೆ ಅದನ್ನು ಸೋಲಿಸ್ಬಿಟ್ಟು ಪಾತಾಳಕ್ಕೆ ಕಳಿಸ್ಬಿಟ್ಟಿರ್ತಾನೆ ಅದನ್ನು ಅಲ್ಲಿಂದ ಯಮುನಾ ನದಿಯಿಂದ. ಆವಾಗ ಒಂದು ಖುಷಿಯಲ್ಲಿ ಅಲ್ಲಿಯ ಜನಗಳು ನಾಗರ ಪಂಚಮಿನ ಒಂದು ಆ ಹಾವುಗಳಿಗೆ ಸಿಟ್ಟು ಬರಬಾರ್ದು, ಇಲ್ಲಿಂದ ಓಡಿಸಿದ್ವಿ ಅಂತನೂ ಇರ್ಬೋದು. ಒಟ್ಟಿನಲ್ಲಿ ನಾಗರ ಪಂಚಮಿನ ಆ ದಿನನೂ ಅವತ್ತಿನ ದಿನ ಸಹ ಇದೇ ಶ್ರಾವಣ ಮಾಸ ಶುಕ್ಲ ಪಕ್ಷ ಆಗಿರುತ್ತೆ, ಪಂಚಮಿ ತಿಥಿನೇ ಆಗಿರುತ್ತೆ. ಆ ದಿನದಿಂದನೇ ಈ ನಾಗರ ಪಂಚಮಿ ಆಚರಣೆಗೆ ಬಂತು ಅಂತಲೂ ಹೇಳಿಬಿಟ್ಟು ಹೇಳ್ತಾರೆ. ಸೊ ಇದೆರಡು ಕತೆಗಳು ಇನ್ನೂ ಎಷ್ಟೊಂದಿದೆ. ಇನ್ನೊಂದು ಅಣ್ಣ ತಂಗಿಯರಿಗೋಸ್ಕರ ಅಂತ ಒಂದು ಕತೆ ಬರುತ್ತೆ, ಹೀಗೆ ಒಟ್ಟಿನಲ್ಲಿ. ಆದರೆ ಇವೆರಡು ಒಂಥರ ಪೌರಾಣಿಕವಾಗಿ ತುಂಬ ಚೆನ್ನಾಗಿದೆ. ಸೊ ಇದನ್ನೆಲ್ಲ ನೋಡಿದ್ರೆ ನಾವು ಸೈಂಟಿಫಿಕ್ಕಾಗಿ ನೋಡಿದ್ರೆ ಮೋಸ್ಟ್ ಪ್ರಾಬಬ್ಲಿ ಇವಾಗ ಶ್ರಾವಣ ಮಾಸ ಆಗಿದೆ. ಶ್ರಾವಣ ಮಾಸದಲ್ಲಿ ಮಳೆಗಾಲ, ಈ ಸಮಯದಲ್ಲಿ ಹಾವುಗಳೆಲ್ಲ ಹುತ್ತದಿಂದ ಹೊರಗೆ ಬರೋದು ಜಾಸ್ತಿ, ಬಂದು ಜನರಿಗೆ ತೊಂದರೆ ಮಾಡಬಾರ್ದು, ಬೆಳೆ ಹಾನಿ ಮಾಡಬಾರ್ದು ಅಂತ ಹೀಗೆ ಹುತ್ತದ ಹತ್ರನೇ ಹಾಲಿಟ್ಟರೆ ಅಲ್ಲೇ ಕುಡಿದ್ಬಿಟ್ಟು ಹೊರಗೆ ಬರದೇ ಇರ್ಬೋದು ಅಂತಲೂ ಇರ್ಬೋದು. ಒಟ್ಟಿನಲ್ಲಿ ಹಿರಿಯರು ಯಾವಾಗಲಾದರೂ ಆ ಥರ ರೈತರೆಲ್ಲ ಸೇರಿ ಮಾಡಿರ್ಬೋದು. ಒಟ್ಟಿನಲ್ಲಿ ನಾಗರ ಪಂಚಮಿ ಒಂದು ನಾಗಾರಾಧನೆಯ ವಿಶೇಷ ದಿನ ಅಂತಲೇ ಹೇಳ್ಬೋದು. ಈ ದಿನದಲ್ಲಿ ಪೂಜೆ ಮಾಡಿದರೆ, ನಾವು ಮನಸ್ಸಿಟ್ಟು ಅವ್ರ ನಾಗನಿಗೆ ಕೇಳಿಕೊಂಡ್ರೆ, ಕಾಲಸರ್ಪ ದೋಷ ಯಾರಿಗಾದ್ರಿದ್ರೆ ಅವರು ಈ ದಿನ ಶಿವನಿಗೆ ರುದ್ರಾಭಿಷೇಕ ಮಾಡಿಸಿದ್ರೆ ಕಾಲಸರ್ಪ ದೋಷದಿಂದ ಮುಕ್ತಿ ಸಿಗುತ್ತೆ. ಹಾಗೆ ನಮ್ಮ ನಾಗನಿಗೂ ಸಹ ಪೂಜೆ ಮಾಡಿಸೋದ್ರಿಂದ ಯಾರಿಗಾದರೂ ಮಕ್ಕಳಾಗದೇ ಇದ್ದರೆ ಅಂಥವ್ರಿಗೆ ಒಳ್ಳೆಯದಾಗುತ್ತೆ. ಹಾಗೆ ಮದುವೆನಲ್ಲೇನಾದರೂ ತೊಂದರೆ ಆಗ್ತಾಯಿದ್ರೆ ಅವರಿಗೂ ಸಹ ಒಳ್ಳೆಯದಾಗುತ್ತೆ. ಒಟ್ಟಿನಲ್ಲಿ ನಮ್ಮೆಲ್ಲ ಆಸೆಗಳು ಸಹ ಪೂರ್ಣ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೆ ನಾನು ಈ ಕೆಳಗೆ ಹೇಳೋವಂಥ ನವನಾಗ ಸ್ತೋತ್ರನ 11, 21 ಅಥವಾ 108, 1008 ಸಾರಿ ಹೇಳ್ಕೊಂಡ್ರೂ ಸಹ ಎಲ್ಲನೂ ಥರದಲ್ಲೂ ಒಳ್ಳೆಯದಾಗುತ್ತೆ. ಯಾರು ಈ ಶ್ಲೋಕನ ಹೇಳ್ಕೊಳ್ತಾರೋ ಅವರಿಗೆ ಎಲ್ಲ ರೀತಿಯ ರಕ್ಷಣೆ, ಯಶಸ್ಸು, ಸಮೃದ್ಧಿ, ವಿಘ್ನ ನಿವಾರಣೆ, ದೋಷ ಪರಿಹಾರ ಎಲ್ಲ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ. ಸೊ ನಾನಾಗಲೇ ಹೇಳಿದೆ ಒಂದ್ಸರಿ, ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮಾನಂ ಸಾಯಂಕಾಲೇ ಪಠೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ ತಸ್ಮೈ ವಿಷಭಯಂ ನಾಸ್ತಿ ತಸ್ಯ ವಿಷಭಯಂ ನಾಸ್ತಿ ಸರ್ವತ್ರ ವಿಜಯೀ ಭವೇತ್. ಅಂತಂದರೆ ಏನು? ಈ 9 ನಾಗಗಳ ಹೆಸರು ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲಂ, ಶಂಖಪಾಲಂ, ಧಾರ್ತರಾಷ್ಟ್ರಂ, ತಕ್ಷಕಂ, ಕಾಲಿಯ. ಈ 9 ಹೆಸರಿನ ನಾಗಗಳನ್ನು ಈ ದಿನ ಪೂಜೆ ಮಾಡಿದರೆ, ಅಂದರೆ ಸಾಯಂಕಾಲ ದಿನ ಹೇಳ್ಕೊಳ್ಳೋದ್ರಿಂದ, ಅದರಲ್ಲೂ ಎಸ್ಪೆಷಲಿ ಬೆಳಿಗ್ಗೆ ಹೇಳ್ಕೊಂಡ್ರಂತೂ ಯಾವುದೇ ವಿಷ ಭಯನೂ ಇರಲ್ಲ, ಎಲ್ಲ ಕೆಲಸದಲ್ಲೂ ವಿಜಯ ಸಿಗುತ್ತೆ ಅನ್ನೋದು. ಅದರಲ್ಲೂ ಎಸ್ಪೆಷಲಿ ನಾವು ಈ ನಾಗರ ಪಂಚಮಿ ದಿನ ಅಂತೂ 11, 21, 108 ಹೀಗೆ ನಮಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಅಂತ ಹೇಳ್ಕೊಂಡ್ಬಿಟ್ಟು ನಮ್ಮ ಮನಸ್ಸಿನ ಎಲ್ಲ ಆಸೆಗಳನ್ನು ಹೇಳಿದ್ರೆ ಖಂಡಿತ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾಳೆ ಎಲ್ಲ ಖುಷಿಯಾಗಿ ಈ ಹಬ್ಬನ ಆಚರಣೆ ಮಾಡೋಣ. ಹಾಗೆ ನಮಗೆ ಏನು ತೊಂದರೆ ಇದ್ದರೂ ಎಲ್ಲ ದೋಷಗಳನ್ನು ಕಳ್ಕೊಂಡು ಖುಷಿಯಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಹಬ್ಬಗಳನ್ನು ಆಚರಿಸ್ಕೊಂಡಿರೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ನೀವು ಸಹ ಇದು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.